కన్నడ కంద చన బసవ నా ధ్యాన ఆరాధ కన్నడ కంద చబసవ నాధ్యా ఆరాధ కన్నడ కన్నడ అందరూ కన్నడవే ఉసిరందరు కన్నడ కన్నడూ ಕನ್ನಡವೇ ಉಸಿರಂದರು ಕನ್ನಡ ಕಂದ ಚನ್ನ ಬಸವ ಧ್ಯಾನಿಸುವೆ ಆರಾಧಿಸುವೇ ಕಮಲನಗರದಿಂದ ಹಿರಿಮಠಕ್ಕೆ ಬಂದು ಗುರುವಿಗೆ ನಾ ಬಾಗಿಸುವೆ ಬಾಲ್ಕಿ ಹಿರಿಮಠ ಗುರುವಿಗೆ ಚನ್ನ ಬಸವ ಬಾಗಿ ಬಾಗಿಸುವೇ ಉರಿದು ಬೋರ್ಡು ಹಾಕಿ ಕನ್ನಡ ಕಲಿಸಿದ ಗುರುವಿಗೆ ನಾ ಧ್ಯಾನಿಸುವೆ ರಜಪ ಸಂಗಮರ ಕಂದನಿಗೆ ನಾನು ಎಂದು ವಂದಿಸುವೆ ನಾನು ಅವರಿಂದ ಶಾಶ್ವತ ಹೆಸರನ್ನು ಪಡೆಯುವ ಶಕ್ತಿ తీయెందు కన్నడ కంద చన్నబసవ నా ఆరాధిసువే కన్నడ కంద చబసవ నా ఆరాధిసువే కన్నడ కన్నడ కన్నడవే ఉసిరందరు కన్నడ కన్నడ కన్నడవే ఉసిరందరు ಕನ್ನಡ ಕಂದ ಚನ್ನ ನಾಧಾನಿಸುವೆ ಆರಾಧಿಸುವೆ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ಕಟ್ಟಿದ ಗುರುವಿಗೆ ಭಕ್ತಿಯಿಂದ ಬಂದ ಭಕ್ತರಿಗೆ ಬಾಳನ್ನು ಬೆಳಗಿಸಿದೆ ಬಡ ಮಕ್ಕಳಿಗೆ ವಿದ್ಯೆಯ ಕಲಸಿ ಭಕ್ತಿ ಭಾವದಿ ವಂದಿಸಿದೆ ಶರಣು ಶರಣು ಆಗಿ ಬಂದವರಿಗೆ ಭಾಗ್ಯವನ್ನು ನೀ ಕೊಟ್ಟೆ ನಾನು ಅವರಿಂದ ಶಾಶ್ವತ ಹೆಸರನ್ನು ಪಡೆಯುವ ಶಕ್ ಿಯಬೇಕೆಂದು ಕನ್ನಡ ಕಂದ ಚನ್ನಬಸವ ನಾ ಧ್ಯಾನಿಸುವೆ ಕನ್ನಡ ಕಂದ ಚನ್ನಬಸವ ನಾ ಧ್ಯಾನಿಸುವೆ ಕನ್ನಡ ಕನ್ನಡ ಅಂದಿದರು ಕನ್ನಡವೇ ಉಸಿರೆಂದರು ಕನ್ನಡ ಕನ್ನಡ ಅಂದಿದರು ಕನ್ನಡವೇ ಉಸಿರಂದರು ಕನ್ನಡ ಕಂದ ಚನ್ನಬಸವ ధ్యాని ఆరాధిసువే కన్నడ కంద చబసవ నా ఆరాధిసువే కన్నడ కంద చన్న నా ధ్యాన ఆరాధిసువే నా ధ్యాన ఆరాధిసువే నా ధ్యాన ఆరాధిసువే నా ధ్యాన ఆరాధిసువే